ನಮಸ್ಕಾರ ಸ್ನೇಹಿತರೆ, ಚಲನಚಿತ್ರ ಮಂದಿರಗಳಲ್ಲಿ ಪ್ರವೇಶ ದರವನ್ನು ನಿಗದಿ ಮಾಡಬೇಕು. ಯಾಕಂತೇಳಿದ್ರೆ ಹಲವಾರು ದೊಡ್ಡ ಬಜೆಟ್ ಸಿನಿಮಾಗಳು, ಸ್ಟಾರ್ಗಳ ಸಿನಿಮಾಗಳು ಅಂತೇಳಿ ಪ್ರೇಕ್ಷಕರನ್ನು ಲೂಟಿ ಮಾಡ್ತಾ ಇದ್ದಾವೆ. ಅದರಲ್ಲೂ ಕೂಡ ಪರಭಾಷೆ ಚಿತ್ರಗಳು ಕರ್ನಾಟಕದಲ್ಲಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾವೆ, ಕನ್ನಡ ಪ್ರೇಕ್ಷಕರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾವೆ ಹಣಕಾಸಿನ ವಿಚಾರದಲ್ಲಿ ಅಂತ ಹಲವಾರು ದಿನಗಳ ಕಾಲ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯವರು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಹೋರಾಟವನ್ನು ಮಾಡಿದರು, ಧರಣಿ ಸತ್ಯಾಗ್ರಹವನ್ನು ಮಾಡಿದರು. ಆ ನಂತರ ಸರ್ಕಾರದ ವತಿಯಿಂದ ಭರವಸೆ ಸಿಕ್ಕಿತ್ತು ಏನಂತ ಹೇಳಿದರೆ, ಆದಷ್ಟು ಬೇಗ ದರವನ್ನು ನಿಗದಿ ಮಾಡಿ ಆದೇಶವನ್ನು ಮಾಡ್ತೀವಿ ಅಂತೇಳಿ. ಇತ್ತೀಚೆಗೆ ಸರ್ಕಾರ ದರವನ್ನು ನಿಗದಿ ಮಾಡಿ ಇನ್ನೂರು ರೂಪಾಯಿ ಮೀರದಂತೆ, ತೆರಿಗೆ ಸೇರಿ ಇನ್ನೂರು ರೂಪಾಯಿ ಮೀರದಂತೆ ದರವನ್ನು ನಿಗದಿ ಮಾಡಬೇಕು ಅಂತೇಳಿ ಆಜ್ಞೆಯನ್ನು ಮಾಡಿದೆ. ಆದರೆ ಇದು ಇನ್ನೂ ಆಚರಣೆಗೆ ಬಂದಿಲ್ಲ. ಇದೇ ಒಂದು ಸಂದರ್ಭವನ್ನು ಬಳಸಿಕೊಂಡು ಹಲವಾರು ಪರಭಾಷಾ ಚಿತ್ರಗಳು ಕರ್ನಾಟಕದಲ್ಲಿ ಹಬ್ಬದ ಸಮಯದಲ್ಲಿ ಬಿಡುಗಡೆ ಆಗ್ತಾ ಇದ್ದಾವೆ. ಅವರು ಬೇಕಾಬಿಟ್ಟಿಯಾಗಿ ತಮಗೆ ಇಷ್ಟ ಬಂದಂತೆ ದರವನ್ನು ನಿಗದಿ ಮಾಡಿ ಪ್ರೇಕ್ಷಕರಿಂದ ಹಣವನ್ನು ವಸೂಲಿಯನ್ನು ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ಜನ ಹೋರಾಟದಲ್ಲಿ ದರ ನಿಗದಿ ಆಗಬೇಕಂತ ಹೋರಾಟ ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ ಚಿತ್ರೋದ್ಯಮದ ವತಿಯಿಂದನೇ. ಸ್ಟಾರ್ಗಳಾಗಿರ್ಬೋದು, ದೊಡ್ಡ ಬಜೆಟ್ ಸಿನಿಮಾವನ್ನು ಮಾಡುವಂಥವರಾಗಿರ್ಬೋದು. ಇದು ಏನಾಗ್ತಾಯಿದೆ ಅಂತ ಹೇಳಿದ್ರೆ, ಆ ರಾಜ್ಯದ ಅವರವರ ರಾಜ್ಯಗಳಲ್ಲಿ ಅವರಿಗೆ ಅರವತ್ತು ರೂಪಾಯಿ, ನೂರು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಈ ದರದಲ್ಲಿ ಸಿನಿಮಾವನ್ನು ತೋರಿಸ್ತಾರೆ. ಅದೇ ಸಿನಿಮಾಗಳನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡುವಾಗ ಮಾತ್ರ ಬೇಕಾಬಿಟ್ಟಿಯಾಗಿ ಐದುನೂರು, ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರದವರೆಗೂ ಹಣವನ್ನು ಲೂಟಿ ಮಾಡ್ತಾಯಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ. ಇಲ್ಲಿ ಹೋರಾಟ ಮಾಡೋರು ಕೆಲವರು ಆದರೆ ಸರ್ಕಾರದ ಮೇಲೆ ಒತ್ತಡ ಹೇರುವಂಥದ್ದು ಇನ್ನೊಂದು ರೀತಿ ಆಗ್ತಾಯಿದೆ. ಬಹುಶಃ ಅನ್ನಿಸ್ತಾ ಇದೆ ಸರ್ಕಾರ ಕೂಡ ಅವರಿಗೆ ಒಂದು ಹದಿನೆಂಟು ಪರ್ಸೆಂಟ್ ಏನು ಮನರಂಜನಾ ತೆರಿಗೆ ಸಿಗ್ತಾ ಇದೆ, ಆ ಕಾರಣಕ್ಕೆ ಸರ್ಕಾರ ಕೂಡ ಈ ಒಂದು ಆಜ್ಞೆಯನ್ನು ಜಾರಿ ತರೋದಕ್ಕೆ ಮೀನಮೇಷ ಎಣಿಸ್ತಾ ಇದೆಯಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಏನೇ ಆದರೂ ಕೂಡ ಪ್ರೇಕ್ಷಕರ ಮೇಲೆ ಒತ್ತಡವನ್ನು ಹೇರ್ತಾ ಇರೋದು, ಆಮೇಲೆ ಪ್ರೇಕ್ಷಕರು ಚಿತ್ರಮಂದಿರ ಕಡೆ ಬರದೇ ಇರೋ ಥರ ಮಾಡ್ತಾ ಇರೋದು ಈ ಒಂದು ದರ ಕೂಡ ಒಂದು ಕಾರಣ ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ ಸಿನಿಮಾಗಳು ಚೆನ್ನಾಗಿರುವಂಥ ಸಿನಿಮಾಗಳು ಬರಬೇಕು ಅಂತ ಒಂದು ಕಡೆ ಹೇಳಿದರೆ, ಈ ರೀತಿ ದರ ನಿಗದಿ ಬಗ್ಗೆ ಯಾರೂ ಜಾಸ್ತಿ ಯೋಚನೆಯೇ ಮಾಡ್ತಾಯಿಲ್ಲ. ಯಾಕಂತೇಳಿದ್ರೆ ಸಿನಿಮಾಗಳು ಚೆನ್ನಾಗಿರುವಂಥದ್ದು ಹೇಗೆ ನಿರ್ಮಾಣ ಮಾಡಬೇಕು, ಅದೇ ರೀತಿ ಕೂಡ ಚಿತ್ರಮಂದಿರದ ದರ ನಿಗದಿ ಆಗೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಯಾಕಂತೇಳಿದ್ರೆ ಕಮ್ಮಿ ದರ ಇದ್ದರೆ ಮಾತ್ರ ಜನ ಬರ್ತಾರೆ ಥಿಯೇಟ್ರಿಗೆ. ಅದು ಬಿಟ್ಟು ಬೇಕಾಬಿಟ್ಟಿಯಾಗಿ ಒಂದೊಂದು ದಿವಸ ಒಂದೊಂದು ಥರ ರೇಟ್ ಮಾಡ್ಕೊಂಡಿದ್ರೆ ಥಿಯೇಟ್ರ್ ಕಡೆ ಜನ ಬರೋದೇ ಕಮ್ಮಿ ಆಗಿಬಿಡುತ್ತೆ. ಅದ್ರ ಬಗ್ಗೆ ಸಂಬಂಧಪಟ್ಟವರು ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಹರಿಸಬೇಕು. ಸರ್ಕಾರ ಏನು ಆಜ್ಞೆ ಮಾಡಿದೆ ಅದು ಆದಷ್ಟು ಬೇಗ ಚಾಲ್ತಿಗೆ ಬರಬೇಕು ಅನ್ನೋದು ಮನವಿ.